ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಜೀವನದಲ್ಲಿ ಇವತ್ತು 6:30ಗೆ ಎದ್ದು ಸಿಟಿಗೆ ಅದು ಬೈ ವಾಕ್ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಸೂರ್ಯನ್
ಇದನ್ನ ನಾವು ಚಾಲೆಂಜ್ ಆಗಿ ತಗೊಂಡಿದ್ದೀವಿ. ಏನಕ್ಕೆ ಅಂದರೆ ನಾವು ದಿನ 9-10 ಗಂಟೆಗೆ ಹೇಳ್ತಿದ್ವಿ. ಆದರೆ ಇನ್ಮೇಲೆ ನನ್ನ ತಮ್ಮ ಬೆಳಿಗ್ಗೆ 6 ಗಂಟೆಗೆ ಎದ್ದು ಸಾಧನೆ ಮಾಡೋಣ ಅಂತ ಹೇಳಿದ್ದಕ್ಕೆ ಇವತ್ತು ಇದನ್ನ ಮಾಡ್ತಿದ್ದೀವಿ. ಹೀಗೆ ವಾಕ್ ಮಾಡೋದ್ರಿಂದ ಕ್ಯಾಲರೀಸ್ ಬರ್ನ್ ಆಗುತ್ತೆ.
ಏನು ಆಗಲ್ಲ, ಕೈಕಾಲು ನೋವಾಗುತ್ತೆ.
ಇಲ್ಲ ನೋಡಿ, ಇವತ್ತು ನಾವು ಇಡೀ ಬಡಾವಣೆಗಿನ್ನ ಮುಂಚೆನೇ ಎದ್ದು ನಮ್ಮಿಂದನೇ ಬಡಾವಣೆ ಎಲ್ಲರನ್ನೂ ಎಬ್ಬರಿಸ್ತಾ ಇದ್ದೀವಿ ಇವತ್ತು.
ನಮ್ಮಿಂದಾನೇ
ಇದು ಸಾಧನೆ ಅನ್ಕೋಬಹುದು ನಾವು. ಏನೋ ಸಚಿ, ಸಾಧನೆ ನಾವು ಮಾಡಿರೋದು ಇವತ್ತು ಫ್ರೆಂಡ್ಸ್. ಈಗ ತುಂಬ ಜನ ಇನ್ಸ್ಟಾಗ್ರಾಮಲ್ಲೆಲ್ಲ ಮೆಸೇಜ್ ಮಾಡಿ ಕೇಳ್ತಿರ್ತಾರೆ ನವಿ ಏನಂತ, ಬ್ರೋ ಹಾಸ್ಟೆಲ್ ಲೈಫ್ನ ಯೂಟ್ಯೂಬಲ್ಲಿ ವಿಡಿಯೋ ಮಾಡು ಬ್ರೋ ಅಂತ. ಇವತ್ತು ನಮ್ಮ ಹಾಸ್ಟೆಲ್ ಲೈಫ್ ನೀವು ಏನಾದರೂ ನೋಡ್ಬಿಟ್ರೆ ಸೈಕ್ ಆಗಿ ಹೋಗ್ಬಿಡ್ತೀರಾ, ಇನ್ನೊಂದ್ಸಲ ಕೇಳೋದೇ ಇಲ್ಲ ಹಾಸ್ಟೆಲ್ ವಿಡಿಯೋ ಮಾಡು ಬ್ರೋ ಅಂತ. ಇವಾಗ ಮಾಡ್ತೀನಿ, ಇವತ್ತು ಫುಲ್ ಹಾಸ್ಟೆಲಲ್ಲಿ ಏನೇನು ದಬಾಕ್ತೀನಿ ಅಂತ ಮಾಡ್ತೀನಿ. ಈ ವಿಡಿಯೋದಲ್ಲಿ ನೋಡಿ ಖುಷಿಯಾಗ್ಬಿಡಿ. ಏನೋ ಇದೆ ನಮ್ಮ ರೂಮು. ಈಗ ಒಳಗಡೆ ಎಲ್ಲ ಅಷ್ಟೊಂದು ನೀಟಾಗಿ ತೋರ್ಸೋಕ್ಕಲ್ಲ, ಯಾಕೆಂದರೆ ಇದು highly confidential area. Okay, bachelors ಇರೋ ರೂಮು ನೋಡಿದ್ರೆ ಸೈಕಾಗ್ಬಿಡ್ತೀರ ನೀವು. ಆಚೆಗಡೆಯಿಂದನೇ ನೋಡ್ಕೊಳ್ಳಿ. ಇಷ್ಟೇ ನಾನು ಹೇಳ 100% ನಮ್ಮ ಹಾಸ್ಟೆಲಲ್ಲಿ ಯಾರೂ ಎದ್ದಿರಲ್ಲ. ಈಗ ನೋಡಿ ಬೇಕಿದ್ರೆ, ನೀವೇನಾದ್ರು ಸುಳ್ಳು ಹೇಳಿದ್ರೆ ನೋಡಿ, ಒಂದು ರೌಂಡ್ ತೋರಿಸ್ತೀನಿ ಬೇಕಿದ್ರೆ. ಒಂದು ನಾಯಿ ಕೂಡ ಎದ್ದಿರಲ್ಲ. ಯಾಕಂದರೆ ನಾವು ಯೂಶ್ವಲಿ ಹಾಸ್ಟೆಲ್ ಹುಡುಗರು, ಹಾಂ ಒಂದು ನಾಯಿ ಎದ್ದಿದೆ ಗೈಸ್. ನಾವು ಯೂಶ್ವಲಿ ಹಾಸ್ಟೆಲ್ ಹುಡುಗರು ಎದ್ದೊಳದೆ 8 ಗಂಟೆ 9 ಗಂಟೆಗೆ. ಓಕೆ ಗಾಯ್ಸ್, ಇವಾಗ ಟಿಫನ್ನಿಗೆಲ್ಲ ರೆಡಿ ಮಾಡ್ತಿದ್ದಾರೆ ನಮ್ಮ ಹಾಸ್ಟೆಲ್ ಇರುವಂತಹ ಅಡಿಗೆ ಸಿಬ್ಬಂದಿಗಳು. ಅಮ್ಮ ಏನಾದರೂ ಹೇಳ್ತೀಯನಮ್ಮ? ಇವ್ರು ಏನು ಮಾತಾಡಲ್ಲ ಫ್ರೆಂಡ್ಸ್, ಇವ್ರಿಗೆ ಮಾತು ಬರಲ್ಲ ಫ್ರೆಂಡ್ಸ್. ಬೆಳಿಗ್ಗೆ 6 ಗಂಟೆ ಕರ್ಕೊಂಡೋಗಿ ಆಕ್ಸಿಡೆಂಟ್ ಮಾಡಿಸ್ತಿದ್ದ ಫ್ರೆಂಡ್ಸ್. ಇವತ್ತು ನಾವು ಹೋಗಿ ಬಂದಿದ್ದೀವಿ, ಜಸ್ಟು ಅಲ್ಲಿ ಆಕ್ಸಿಡೆಂಟ್ ಆಗಿದೆ ಅಂತೆ. ನಾವು ಕರೆಕ್ಟಾಗಿ 6, 6:30ಗೆ ಅಲ್ಲಿಂದ ಬಂದಿದ್ದೀವಿ ಬಸ್ ಸ್ಟಾಪಿಂದ. ಎಷ್ಟೊತ್ತಿಗೆ ಆಕ್ಸಿಡೆಂಟ್ ಆಗಿರೋದು? 5:30ಗೆ ಆಕ್ಸಿಡೆಂಟ್ ಆಗಿದೆ. 1 ಅವರ್ ಮುಂಚೆ ಬದುಕಿದ್ದೀವಿ ನೋಡಿ. ನೋಡ್ರಪ್ಪ, ನಮ್ಮ ಹಾಸ್ಟೆಲಲ್ಲಿ ಇವತ್ತು ದೋಸೆ, ದೋಸೆ, ಇದು ಪಲ್ಯ, ಇದು ಸಾಂಬಾರ್. ಓಕೆನಾ?
ಇದು
ಟೈಮ್ ಇವಾಗ 8:48. ಒಂದು ಸ್ವಲ್ಪ ಎಡಿಟಿಂಗ್ ಇದೆ, ಎಡಿಟಿಂಗ್ ಮಾಡೋಣ ಅಂತ ಕೂತಿದ್ದೀನಿ. ಅಪರೂಪಕ್ಕೆ ಬೆಳಿಗ್ಗೆ 6 ಗಂಟೆಗೆ ಎದ್ದಿರೋ ಕಾರಣದಿಂದ ನಿದ್ದೆ ಬತ್ತೈತೆ ಫ್ರೆಂಡ್ಸ್. ನಾವು ಮಲ್ಕೊಬಿಡ್ತೀವಿ ಈಗ. ಬರೆಯೋದಿದೆ ಅಸೈನ್ಮೆಂಟ್ಸು, ಸೆಮಿನಾರ್ಸು, ಯಪ್ಪ ಒಂದಿಷ್ಟಿಲ್ಲ ಬರೆಯೋದು, ಬರೆಯೋಕ್ಕಾಗ್ತಿಲ್ಲ. ಒಂದು ವಾರದಿಂದ ಟೈಮ್ ವೇಸ್ಟ್ ಮಾಡ್ತಾನೇ ಇದ್ದೀವಿ, ಏನು ಮುಟ್ಟಿಲ್ಲ. ಯಪ್ಪ ಯಾವಾಗ ಬರಿತೀವೋ ಏನೋ, ಸೈಕ್ ಆಗ್ತಿದೆ. Good morning. ಈಗ ಆಚೆ ಹೋಗ್ಬೇಕು, ರೆಡಿಯಾಗಿ ಆಚೆ ಹೋಗೋಣ. ನಾವೀಗ ಗರ್ಲ್ಸ್ ಹಾಸ್ಟೆಲ್ ಹತ್ರ ಬಂದಿದ್ದೀವಿ. ಏನಕ್ಕೆ? ಈ ನೀರು ತಗೊಂಡು ಹೋಗಿ ಬಂದಿದ್ದೀವಿ. ಹಾಂ, ಇಲ್ಲಿ ಬಟ್ಟೆ ಸ್ಟಿಚ್ ಮಾಡ್ಸೋಕೆ ಕೊಟ್ಟಿದ್ವಿ, ಅದಕ್ಕೆ ಇಲ್ಲಿ ಆ ಶಾಪ್ ಹತ್ರ. ಮಚ್ಚಿ, ನಮ್ಮ ಪ್ಯಾಂಟ್ ಅನ್ಸುತ್ತದು. ಹ್ಞೂ ಮಚ್ಚಿ, ನಮ್ಮದೇ ಪ್ಯಾಂಟು.
ಬಟ್ ಇಲ್ಲಿ ಯಾರೂ ಇಲ್ಲ. ಸೊ ಇವಾಗ ಫೋನ್ ಮಾಡಿದ್ವಿ, ಅವರು ನಾಳೆ ಕೊಡ್ತೀವಿ ಅಂತ ಹೇಳಿದ್ರು. ಗೈಸ್, ನಾವು ನೀಟಾಗಿ ಈಗ ರೆಡಿ ಆಗ್ಬಿಟ್ಟು ಒಂದೊಳ್ಳೆ ಜಾಗ ಕೊಟ್ಟಿದ್ದೀವಿ. ಯಾವ ಜಾಗ ಅಂತ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಸದ್ಯಕ್ಕೆ ಈ ಕೃಷ್ಣ ಬೇಕ್ರಿ ಹತ್ರ ಬಂದಿದ್ದೀವಿ. ಏನಿಲ್ಲ, ಅಂತರಗಟ್ಟೆ ಹೋಗ್ತಾ ಇದ್ದೀವಿ, ಅದಕ್ಕೆ ರೆಡಿ ಆಗಿದ್ದೀವಿ. ನೀವು ಏನಾದರೂ ಕೇಕ್ ತಿನ್ಬೇಕು ಅನ್ಸಿದ್ರೆ ಒಂದು ಪೀಸ್ ಎರಡು ಪೀಸ್ ತಗೊಳೋದನ್ನ ನೀವು ಯೂಶಲಿ ಮಾಡ್ತೀರಾ. ಆದರೆ ನಾವು ನಮ್ಗೇನಾದರೂ ತಿನ್ಬೇಕು ಅನ್ಸಿದ್ರೆ ಯಾರ್ದು ಬರ್ತಡೇ ಇಲ್ಲದೆ ಒಂದು ಕೇಕ್ನೇ ಎತ್ಕೊಂಡು ತಿಂತೀವಿ. ಒಂದು ಪೀಸಿಗೆ 40 ಅಂದ್ರೆ ಎಂಟೈದ್ಲಿ 40, 400 ರೂಪಾಯಿ ಕೇಕ್ನ 200 ರೂಪಾಯಿಗೆ ತಗೊಂಡಿದ್ದೀವಿ. ಫುಲ್ಲು ಲಾಭದಲ್ಲಿದ್ದೀವಿ ನಾವೀಗ. ಮಧ್ಯಾಹ್ನ ಊಟ ಮಾಡಿಲ್ಲ. ಸದ್ಯಕ್ಕೆ ನಾವೀಗ ಕಡೂರಲ್ಲಿ ನೋಡಿ ಇಡ್ಲಿ ತಿನ್ನೋರ್ ಜನಸಂಖ್ಯೆ ಎಷ್ಟಿದೆ ಅಂತ. ಇಲ್ಲೂ ಒಂದು ಇಡ್ಲಿ ಅಂಗಡಿ ಇದೆ, ಅಲ್ಲೊಂದು ಇಡ್ಲಿ ಅಂಗಡಿ ಇದೆ. ನಾವೊಂದೆರಡು ಇಡ್ಲಿ ತಿನ್ನೋಣ ಅಂತ ಬಂದಿದ್ದೀವಿ ಸದ್ಯಕ್ಕೆ, ನೋಡೋಣ. ಸೊ ನಾನು ಸಿಂಪಲ್ಲಾಗಿ ಒಂದೆರಡು ಇಡ್ಲಿ, ನಾನು ಚಟ್ನಿ ತಿನ್ನೋಕೆ ಇಷ್ಟಪಡಲ್ಲ, ಓನ್ಲಿ ಸಾಂಬಾರು ಅಷ್ಟೇ. ಅದು ಆಂಟಿಗೆ ಗೊತ್ತು. ಚೆನ್ನಾಗಿರುತ್ತೆ ಯೂಶುವಲಿ ಇಲ್ಲಿ, ಚೆನ್ನಾಗಿದೆ. ಸೊ ನಾವೀಗ ಎಕ್ಸಾಕ್ಟಾಗಿ ಗಿರಿಯಾಪುರದಲ್ಲಿದ್ದೀವಿ. ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ಸಕ್ಕೆ ನಿಲ್ಸಿದ್ದೀವಿ. ಹೇಳಿದ್ನಲ್ಲ ಅಂತರಗಟ್ಟೆ ಹೋಗ್ತಿದ್ದೀವಿ ಅಂತ, ಅಂತರಗಟ್ಟೆಗೆ ಹೋಗ್ತಾ ಇದ್ದೀವಿ ಸದ್ಯಕ್ಕೆ. ಮಚ್ಚ ಬೇಕಾ ನನ್ನ ಕಡೆಯಿಂದ ಹಣ ಧನ ಸಹಾಯ? ಹಾಂ, ಬೇಡ ಬಿಡು, ನನ್ನ ಗಾಡಿ ಹಾಕ್ಸ್ತೀನಿ. ಈ ಥರ ನಮ್ಮ ಫ್ರೆಂಡ್ಸು. ಅಂತರಗಟ್ಟೆಗೆ ಏನಕ್ಕೆ ಹೋಗ್ತಾ ಇದ್ದೀವಿ ಅಂದರೆ, ನಮ್ಗೆ ಗೊತ್ತಿರೋರೊಬ್ಬರು ಪೂಜೆ ಮಾಡಿಸಿದ್ದಾರೆ, ಅದಕ್ಕೆ ಹೋಗ್ತಾ ಇದ್ದೀವಿ. ಮಳೆ ಬರೋ ಥರ ಆಗಿದೆ ಸದ್ಯಕ್ಕೆ ವೆದರು. ಬೈಕಲ್ಲಿ ಹೋಗ್ತಿರೋದ್ರಿಂದ ಯಾವಾಗ ಹೆಂಗಾಗುತ್ತೋ ಗೊತ್ತಿಲ್ಲ. ಬೇಗ ಹೋಗಿ ಬೇಗ ಬರೋಕ್ಕೆ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ. ನಾವು ಎಲ್ಲಿಗೆ ಮಧ್ಯದಲ್ಲಿ ಸಿಗಾಕೊಂಡ್ಬಿಟ್ಟಿದ್ದೀವಿ. ಈಗ ಮಳೆ ಬರ್ತಿದೆ. ಇನ್ನೊಂದು ಹೊಡಿಗುರು, ನೀನು ಫಸ್ಟು ನೀಟಾಗಿ ಹೊಡಿಗುರು. ಹಾಂ, ಊ ಮೈ ಗಾಡ್, ಹಾಂ ನೈಸ್. ಅಯ್ಯೋ, ಇದಾದರೂ ಇದಾಗುತ್ತಿದ್ದು ನೋಡಿ, ಸಿಕ್ತು. ಕೆಳಗೆ ಬಿದ್ದರೆ ಇದಾಗ್ಬಿಡುತ್ತೆ.
ಅದು ನಾವು ಅದು ಮಾಡ್ಕೋಬಾರ್ದು. ಸೈಡಿಗೆ ಬಾ, ಇನ್ನೊಂದು ಹೊಡಿತೀನಿ.
ಹುಳಿ ಈ ಸಲ ಕಪ್ ನಮ್ದೇ, ಈ ಸಲ ನೇರಳೆಹಣ್ಣು ನಮ್ದೇ. ಎಲ್ಗುರು ನಾವೀಗ ಎಕ್ಸಾಕ್ಟ್ ಅಜ್ಜಂಪುರದಲ್ಲಿ ಇದೀವಿ. ಅಜ್ಜಂಪುರದವರು ನಮ್ಮ ವಿಡಿಯೋನ ನೋಡ್ತಾ ಇರ್ತೀರಾ, ಸಪೋರ್ಟ್ ಮಾಡ್ತಾ ಇರ್ತೀರಾ, ಹಂಗೆ ಒಂದೊಂದು ಕಾಮೆಂಟ್ ಹಾಕ್ಬಿಡಿ. ಅಯ್ಯೋ, ಅಜ್ಜಂಪುರದಲ್ಲಿರೋ ಒಂದು ಆಶ್ರಮಕ್ಕೆ ಎಂಟ್ರಿ ಕೊಡ್ತಿದೀವಿ ನಾವೀಗ. ಇಲ್ಲಿ ಇದಿದ್ದಾರೆ. ಆಶ್ರಮದ ನೇಚರ್ ಮಾತ್ರ ಬ್ಯೂಟಿಫುಲ್ ಆಗಿದೆ, ಅಲ್ಟಿಮೇಟ್. ಸ್ಲಿಪ್ಪರ್ ಇಲ್ಲೇ ಬಿಡ್ಬೇಕಂತೆ, ಇದು ಒಂದು ಇಂಪಾರ್ಟೆಂಟ್ ವಿಷಯ. ಆಬಾ ಬಾಬಾ ಬಾಬಾ, ನಮ್ಮ ಜನ ನೋಡಿ, ಓ ಮೈ ಗಾಡ್ ನೋಡಿ. ಪುನೀತು ಸುನೀತಾ ಅಂತೆ, ಕಾವ್ಯ ಚಂದು, ದೇವ್ರೇ ಇಬ್ರು ಒಂದಾಗೋ ಥರ ಮಾಡಪ್ಪ. ಯಪ್ಪ ಗುರು, ಯಾರು ಗುರು ಇವರು?
ಭವ್ಯ,
ಪ್ರಾರ್ಥನಾ, ಭವ್ಯ, ವಿಜಯ್ ಸಂಜು, ಆಬಾ ಬಾ ಅಣ್ಣ. ಸೊ ನಾವೀಗ ಆಶ್ರಮನ ಒಂದು ರೌಂಡ್ ತಿರುಗಿದ್ದೀವಿ. ಸೊ ಇನ್ಫ್ಯಾಕ್ಟ್ ಈಗ ಇದ್ರೊಳಗಡೆ ತೋರಿಸೋದಾದರೆ ಗುರು ಭಯಾನಕವಾಗಿದೆ ಗುರು ಇಲ್ಲಿ ಮಾತ್ರ, ಅಲ್ಟಿಮೇಟು ಸಖತ್ತು. ಮೋಸ್ಟ್ಲಿ ಇದ್ರ ಹಿಸ್ಟ್ರಿ ಇಲ್ಲಿರೋರ್ಗೆ ಗೊತ್ತಿರುತ್ತೆ ಸುಮಾರು ಜನಕ್ಕೆ, ನಂಗೆ ಅಷ್ಟೊಂದು ನೀಟಾಗಿ ಗೊತ್ತಿಲ್ಲ ಗುರು, ಅರ್ಧಂಬರ್ಧ ಗೊತ್ತು. ಇಲ್ಲಿರೋ ಇದ್ರ ಹಿಸ್ಟ್ರಿ ಇಲ್ಲಿನ ಲೋಕಲ್ ರೇಟ್ಸ್ ಪಕ್ಕ ಗೊತ್ತಿರುತ್ತೆ ಮಾತ್ರ. ಅಲ್ಟಿಮೇಟು. ಏನು ಗುರು ಇದು? ಓಹ್, ಸಾಂಗ್ಗಳು ಇಲ್ಲಿ ಆಲ್ಮೋಸ್ಟು ಅಂದರೆ ಕೃಷ್ಣದು ಇದೆ. ಇದು ಪೂಜೆ ಐಟಮ್ಗಳು ಏನೇನೋ ಇದೆ <laughs> ನೋಡಿ. ಇಲ್ಲೊಂದು ಚಿಕ್ಕದು ಇಷ್ಟೇ ಜಾಗದಲ್ಲಿ ಒಂದು ಶಿವಲಿಂಗ ಇದೆ, ಸಖತ್ತಾಗಿದೆ ಮಾತ್ರ. ಓಕೆ, ಫೈನಲಿ ಈಗ ದೇವಸ್ಥಾನದ ಹತ್ರ ಬಂದಿದ್ದೀವಿ, ಅಂತರಗಟ್ಟೆಯಲ್ಲಿ. ಆ್ಯಕ್ಚುಲಿ ಹೇಳಿದ್ನಲ್ಲ ಅಂತರಗಟ್ಟೆಯಲ್ಲಿ. ಇದು ದೇವಸ್ಥಾನದ ಎಂಟ್ರೆನ್ಸು. ನಾನು ದೇವಸ್ಥಾನದ ವೀಡಿಯೋಗಳು ಮಾಡಿದ್ದೀನಿ ಆಲ್ರೆಡಿ, ಜಾತ್ರೆದು ಮಾಡಿದ್ದೀನಿ, ಮತ್ತು ಇದ್ರದ್ದು ಇನ್ನೊಂದ್ಸಲ ಬಂದಾಗಲೂ ಮಾಡಿದ್ದೀನಿ. ಸೊ ಈಗ ದೇವಸ್ಥಾನ ಒಳಗೆ ಹೋಗೋಣ. ಸೊ ಇವಾಗ ನಾವು ಬಂದಿದ್ದ ಪರ್ಪಸ್ ಏನಪ್ಪಾ ಅಂದ್ರೆ, ಇಲ್ಲಿ ನಮ್ಗೆ ಗೊತ್ತಿರೋರೊಬ್ರು ಎಡೆ ಮಾಡಿದ್ದಾರೆ ಅಂತ ಹೇಳಿದ್ನಲ್ಲ ದೇವ್ರಿಗೆ. ಸೊ ಈಗ ಊಟ ಮಾಡಬೇಕು. ಆಲ್ಮೋಸ್ಟ್ ದೇವಸ್ಥಾನ ಎಲ್ಲ ತಿರ್ಗಾಡ ಆಯ್ತು, ಈಗ ಊಟ ಒಂದೇ ಬಾಕಿ. ಈ ನಾಯ್ಸಲ್ಲಿ ಏನು ಕೇಳಲ್ಲ ನಂಗೆ ಗೊತ್ತು, ಆದ್ರೆ ಊಟ ಮಾಡೋಣ.
ಜಲ್ಕಿ ರಾಣಿ ಹೇ.
ಬನ್ನಿ. ಅಯ್ಯಪ್ಪ, ಫೈನಲಿ ಒಂದು ಜಾಗ ಹುಡುಕಿ ಕೂತಿದ್ದೇವೆ ನಾವೀಗ. ಇಲ್ಲಿ ಮಟನ್ನು, ಚಿಕನ್ನು. ಸೊ ನಾನು ಆ್ಯಕ್ಚುಲಿ ಮಟನ್ ತಿನ್ನಲ್ಲ, ಚಿಕನ್ ಮಾತ್ರ ತಿನ್ನೋದು. ಅದಕ್ಕೆ ಮಟನ್. ಈಗ ಇಲ್ಲ ಹಾಕ್ಬಿಡಿ ಸ್ವಲ್ಪ ಸಾಂಬಾರು. ಸೊ ಫೈನಲಿ ಊಟ ಎಲ್ಲ ಆಯ್ತು, ಇಲ್ಲಿಂದ ಹೊರಟಿದೀವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ, ಮುಂದಿನ ವ್ಲಾಗಲ್ಲಿ ಸಿಗೋಣ. ಚಿಕ್ಕಪ್ಪ ಎಲ್ಲಿ ಗೊತ್ತಿಲ್ಲ. ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇಷ್ಟ ಆದ್ರೆ, ಇಲ್ಲಾಂದ್ರೆ ಇಷ್ಟ ಆಗೋ ಥರ ವೀಡಿಯೋಸ್ ಮಾಡಿದ್ಮೇಲೆ ಮಾಡ್ಕೊಂತೀರಿ. ಸುಮ್ಮನೆ ನೋಡಿ ಅಲ್ಲಿ ತನಕ. ಬಾಯ್ ಬಾಯ್. ಬೆಳೆಸಿ, ಹರಸಿ, ಆಶೀರ್ವದಿಸಿ.